Hello friends, welcome to all ಅಂತ ಹೇಳ್ತಾ ಫ್ರೆಂಡ್ಸ್, ಈ PC Civil 1137 ಪೋಸ್ಟ್ಗೆ ಸಂಬಂಧಿಸಿದಂತೆ ಒಂದು ಇಲಾಖೆ ಕಡೆಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಎಲ್ಲರ ಸಮ್ಮುಖದಲ್ಲಿ ಹಾಗೆ ಎಲ್ಲ ಒಂದು ಸ್ಟೂಡೆಂಟ್ಗಳು ಯಾರ್ಯಾರು ಅಟೆಂಡ್ ಮಾಡಿದ್ರೋ ಅವರೆಲ್ಲರ ಮಾರ್ಕ್ಸನ್ನು ಆಯಾ ಡಿಸ್ಟಿಕ್ ವೈಸ್ ಅಂತೆ ಆ ಇಲಾಖೆ ಒಂದು ತನ್ನ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದೆ. ಸೊ ನೀವು ತೆಗೆದಿರ್ತಕ್ಕಂಥ ಮಾರ್ಕ್ಸನ್ನು ಕೂಡ ಅಲ್ಲೇ ಅಪ್ಲೋಡ್ ಮಾಡಿದೆ. ಎಲ್ಲರೂ ಕೂಡ ನೀವು ತೆಗೆದಿರ್ತಕ್ಕಂಥ ಮಾರ್ಕ್ಸನ್ನು ಕಂಪೇರ್ ಮಾಡ್ಕೋಬೋದು ಮತ್ತು ನೀವು ತೆಗೆದಿರ್ತಕ್ಕಂಥ ಮಾರ್ಕ್ಸ್ ಮೇಲೆ ನೀವು ರೆಡಿ ಆಗಬೇಕು, ಸ್ಪೋರ್ಟ್ಸ್ಗೆ ಬೇಡವೋ ಅಂತ ನೀವು ಪ್ರಿಪೇರ್ ಆಗ್ಬೋದು. ಸೊ ಇಲಾಖೆ ಕಡೆಯಿಂದ ಈ ಮಾರ್ಕ್ಸನ್ನು ಈಗ ತಾನೇ ಅಪ್ಲೋಡ್ ಮಾಡಿದ್ದಾರೆ. ಸೊ ಇನ್ನೂ ಇದ್ರ ಬಗ್ಗೆ ಯಾರು ನೋಡಿಲ್ಲ ಅವರು ಹೋಗಿ ವೆಬ್ಸೈಟನ್ನ ಚೆಕ್ ಮಾಡಿ, KSP ವೆಬ್ಸೈಟನ್ನು ಅಂತ ಹೇಳ್ತಾ, ಅದೇ ರೀತಿ ಇನ್ನೊಂದು ಕಡೆ ರಿಜೆಕ್ಷನ್ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ರಿಜೆಕ್ಷನ್ ಲಿಸ್ಟ್ ಅಂದರೆ ಯಾರ್ಯಾರು ರಿಜೆಕ್ಷನ್ ಆಗಿರ್ತಾರೆ, ಈ OMR sheet ಆಗಿರ್ಬೋದು, ಬೇರೆ ಥರದಲ್ಲಿ ರಿಜೆಕ್ಷನ್ ಆಗಿರೋದು, ಅವ್ರದ್ದು ಕೂಡ ಸಪ್ರೇಟಾಗಿ ಲಿಂಕನ್ನು ಹಾಕಿದ್ದಾರೆ, ಅವ್ರದ್ದು ಕೂಡ ಲಿಸ್ಟ್ ಬಿಟ್ಟಿದ್ದಾರೆ. ಸೊ ಅದೇ ಥರ ನಿಮ್ಮ ಯಾವ್ಯಾವ ಡಿಸ್ಟಿಕ್ಗೆ ನೀವು ಯಾವ್ಯಾವ ಡಿಸ್ಟಿಕಲ್ಲಿ ಅರ್ಜಿ ಹಾಕಿದ್ರು ಆಯಾ ಡಿಸ್ಟಿಕ್ ಹೋಗಿ ನೀವು ಆ ಡಿಸ್ಟಿಕ್ನ ಡೌನ್ಲೋಡ್ ಮಾಡಿ ನಿಮ್ಮ ಹೆಸರನ್ನ ಸರ್ಚ್ ಮಾಡಿ ಆ ನಂಬರನ್ನು ಹೊಡೆದ್ರೆ ನೀವು ತೆಗೆದಿರ್ತಕ್ಕಂಥ ಮಾರ್ಕ್ಸು ಅಲ್ಲಿ ಶೋ ಆಗುತ್ತೆ. ಸೊ ಆ ಮಾರ್ಕ್ಸ್ ಮೇಲೆ ನೀವು ಯಾವ ಥರ ಡಿಪೆಂಡ್ ಮಾಡ್ಕೋಬೋದು ನಿಮ್ಮ ಮೈಂಡ್ಸೆಟ್ಟನ್ನು, ನಾನು ಇದಕ್ಕೆ ಪ್ರಿಪೇರ್ ಆಗ್ಬೋದಾ ಆಗಬಾರ್ದಾ ಅನ್ನೋದನ್ನು ನೀವೇ ನಿರ್ಧಾರ ಮಾಡ್ಕೋಬೋದು. ಸೊ ಇದೇ ಒಂದು ರೀತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಆಯಾವ್ರವರ ಮಾರ್ಕ್ಸ್ ಎಲ್ಲರ ಮಾರ್ಕ್ಸ್ ಕೂಡ ಲಿಸ್ಟಲ್ಲಿ ಬಿಟ್ಟಿದ್ದಾರೆ. ಸೊ ಇನ್ನೂ ಯಾರು ಕೂಡ ನೋಡಿಲ್ಲ ಅವ್ರು ಈ ಕೂಡಲೇ ಹೋಗಿ ಅದನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಪ್ರತಿಯೊಂದು ಡಿಸ್ಟಿಕ್ ವೈಸ್ ಇದೆ, ಪ್ರತಿಯೊಂದು ಡಿಸ್ಟಿಕ್ ವೈಸ್ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಡಿಸ್ಟಿಕ್ಕನ್ನು ನೀವು ಚೆಕ್ ಮಾಡಿಕೊಂಡು ನಿಮ್ಮ ಮಾರ್ಕ್ಸನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.